ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಗೌತಮ್ ಮತ್ತೆ ಭೂಮಿ ಒಂದಾಗೋಗಳಿಗೆ ಬಂದೇ ಬಿಡ್ತು. ಆ ಕಡೆ ಜೈದೇವ್ ಶಕುಂತಲ ಕುತಂತ್ರಕ್ಕೆ ಮತ್ತೆ ಇಲ್ಲಿ ಗೌತಮ್ ಮತ್ತೆ ಭೂಮಿ ಮೇಲೆ ಅಟ್ಯಾಕ್ ಆಗತ್ತಾ, ಈ ಕಡೆ ಮಗುವಿಗೇನಾದರೂ ತೊಂದರೆ ಆಗತ್ತಾ, ಏನಾಯಿತು ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭೂಮಿ ಮತ್ತು ಗೌತಮ ನಿಜವಾಗ್ಲೂ ಕೂಡ ಪರಸ್ಪರ ತುಂಬ ಅಂದರೆ ತುಂಬ ಪ್ರೀತಿ ಮಾಡ್ತಿದ್ದಾರೆ. ಗೌತಮ್ ಎಷ್ಟು ಪ್ರೀತಿ ಮಾಡ್ತಿದ್ದಾರೋ ಅದಕ್ಕೂ ಡಬಲ್ ಭೂಮಿ ಪ್ರೀತಿ ಮಾಡ್ತಿದ್ದಾರೆ. ಬಟ್ ಏನು ಮಾಡೋದು, ಇಲ್ಲಿ ಶಕುಂತಲ ಹಾಕಿರ್ತಕ್ಕಂಥ ಆ ಒಂದು ಗಡಿ ರೇಖೆ ನಿಜವಾಗ್ಲೂ ಕೂಡ ಭೂಮಿಯನ್ನು ಎಚ್ಚರಿಸ್ತದೆ. ಯಾಕಂದರೆ ಇಲ್ಲಿ ಶಕುಂತಲ ನನ್ನ ಗಂಡಂಗೆ ಏನಾದರೂ ಮಾಡ್ಬೋದು, ನನ್ನ ಮನೆಯವ್ರಿಗೆ ಏನಾದರೂ ಮಾಡಿಬಿಡ್ಬೋದು ಅನ್ನೋ ಭಯ ಭೂಮಿಯನ್ನು ಕಾಡ್ತದೆ. ಅದೇ ಕಾರಣಕ್ಕೆ ತನ್ನ ಗಂಡನ ನೋಡಿ ಖುಷಿ ಆದರೂ ಕೂಡ ತನ್ನ ಗಂಡನಿಂದ ದೂರ ಉಳಿಯೋ ಪ್ರಯತ್ನಕ್ಕೆ ಮುಂದಾಗ್ತಿದ್ದಾರೆ ಭೂಮಿ. ಯಾಕಂದರೆ ಏನಾದರೂ ನಾನು ನನ್ನ ಗಂಡನ ಒಪ್ಕೊಂಡು ಅವ್ರ ಜೊತೆ ಹೋಗ್ಬಿಟ್ರೆ ಖಂಡಿತವಾಗ್ಲೂ ಮತ್ತೆ ಇನ್ನೇನಾದರೂ ಪ್ರಾಬ್ಲಮ್ ಆಗ್ಬೋದು ಅನ್ನೋ ಭಯ ಈಗಲೂ ಕೂಡ ಅವರನ್ನು ಕಾಡ್ತದೆ. ಅತ್ತ ಕಡೆ ಮಲ್ಲಿ ಹೇಳಿದ್ರು, ನೀವು ಇದೇ ರೀತಿ ಭಯವಾಗಿದ್ರೆ ಖಂಡಿತ ಹೇಗೆ ಸಾಧ್ಯ ಆಗುತ್ತೆ, ಬಾಬಾ ಅವರು ತುಂಬ ಬೇಜಾರು ಮಾಡ್ಕೊಂಡಿರ್ತಾರೆ, ಅವರು ಇಷ್ಟು ದೂರ ಹುಡ್ಕೊಂಡು ಬಂದಿದ್ದಾರೆ ಅನ್ನೋದ್ರಲ್ಲೇ ಗೊತ್ತಾಗಬೇಕಿತ್ತಲ್ವಾ ನಿಮಗೆ, ದಯವಿಟ್ಟು ಹಳೇದನ್ನೆಲ್ಲ ಮರ್ತು ಬಿಡಿ ಅಂತ ಹೇಳಿದಾಗ ಅದನ್ನೆಲ್ಲ ಮರೆಯೋದಕ್ಕೆ ಸಾಧ್ಯ ಇಲ್ಲ, ನನ್ನ ಗಂಡಂಗೆ ಒಳ್ಳೇದಾಗಬೇಕು ಅಂದರೆ ನನಗೆ ಎಷ್ಟು ಕೆಟ್ಟವಳಾಗೋದಕ್ಕೂ ಕೂಡ ರೆಡಿ ಅಂತ ಹೇಳ್ತಾರೆ. ಆದರೆ ಮಗನ ನೋಡಬೇಕು ಅಂತ ಅನ್ಕೊಂಡಿದ್ದಂಥ ಗೌತಮ್ಗೆ ಕೊನೆಗೂ ಮಗ ಸಿಕ್ಕೇ ಬಿಡ್ತಾನೆ. ಕೊನೆಗೂ ತಂದೆ ರೀತಿ ಇರೋ ಆ ಮುದ್ದು ಗುಂಡಣ್ಣನ ಆಕಾಶ್ ತನ್ನ ಮಗ ಅನ್ನೋದು ಗೌತಮ್ಗೆ ಗೊತ್ತಾಗತ್ತೆ. ಬರ್ಡೇ ಇರೋದ್ರಿಂದಾಗಿ ತನ್ನ ಮಗನ ಬರ್ಡೇ ಸೆಲೆಬ್ರೇಟ್ ಮಾಡಬೇಕು ಅಂತ ಆಸೆ ಪಡ್ತಾರೆ. ಬಟ್ ಅದು ಸಾಧ್ಯ ಆಗೋದಿಲ್ಲ. ಹಾಗಾಗಿ ಮಗಂಗೆ ಇನ್ನೇನು ಬೇಕೋ ಎಲ್ಲವನ್ನ ಕೂಡ ಶಾಪಿಂಗ್ ಮಾಡಿಸ್ತಾರೆ. ಮಗು ಕೂಡ ಒಂದು ಶಾಪಿಂಗಲ್ಲಿ ತುಂಬಾ ಖುಷಿಯಿಂದ ಎಲ್ಲವನ್ನ ಕೂಡ ತಗೊಳುತ್ತೆ. ತೊಗೊಂಡಿದ್ದೇನೋ ತೊಗೊಂಡ್ಬಿಡ್ತು ಆ ಪಾಪು, ಬಟ್ ಹೀಗೆ ಅಮ್ಮನ ಹತ್ರ ಹೇಳೋದು ಅನ್ನೋ ಭಯ. ಅದೇ ಕಾರಣಕ್ಕೆ ನಿನ್ನ ಫ್ರೆಂಡ್ ಅಮ್ಮ ಕೊಡ್ಸಿದ್ರು ಅಂತ ಹೇಳ್ಬಿಡು ಅಂತ ಹೇಳ್ಕೊಟ್ಟಿರ್ತಾರೆ ಗೌತಮ್. ಹಾಗಾಗಿ ಮಗು ಕೂಡ ಹೋಗುತ್ತೆ ಒಳಗಡೆ. ಅಷ್ಟರಲ್ಲಿ ಮಲ್ಲಿ ಕಸ ಹಾಕೋಕೆ ಅಂತ ಬಂದಾಗ ಮಲ್ಲಿ ಅಂತ ಹೇಳಿ ಗೌತಮ್ ಕೂಗ್ತಾರೆ. ಮಲ್ಲಿ ಕೂಡ ಬರ್ತಾಳೆ. ಮಲ್ಲಿ ಕೂಡ ಬಂದಿದೆ. ಭಾವವ್ರೆ ನೀವಿಲ್ಲಿ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತೆಲ್ಲ ಕೇಳ್ತಿದ್ರೆ, ಯಾಕೆ ನಿನಗೆ ಗೊತ್ತಿಲ್ವಾ ನಾನು ಇಲ್ಲಿಗೆ ಬಂದಿರುವುದು ಅಂದಾಗ ಗೊತ್ತಾಯಿತು ಭೂಮಿ ಅಕ್ಕವ್ರು ಹೇಳಿದ್ರು ಅಂತ ಹೇಳ್ತಾರೆ. ಆದರೂ ಕೂಡ ನಿಮಗೆ ನಾನು ನೋಡಬೇಕು ಮಾತಾಡಬೇಕು ಅಂತ ಅನ್ನಿಸ್ಲಿಲ್ವಾ ಅಂದಾಗ ಏನನ್ನೂ ಕೂಡ ಮಾತಾಡೋದಿಲ್ಲ ಮಲ್ಲಿ. ದಯವಿಟ್ಟು ಹೇಳು, ನಿಜವಾಗ್ಲೂ ಭೂಮಿ ಯಾಕೆ ನನ್ನಿಂದ ದೂರ ಆಗಿದ್ದು? ಮಗು ಒಂದೇ ರೀಸನ್, ಬಟ್ ಇನ್ನೇನಾದರೂ ಆದರೆ ಇನ್ನೇನಾದರೂ ರೀಸನ್ ಇದೆಯಾ ಅಂತ ಕೇಳ್ತಿದ್ದಾರೆ. ಇಲ್ಲ, ನನಗೇನೂ ಹೇಳೋಕ್ಕಾಗೋದಿಲ್ಲ, ಯಾಕಂದರೆ ಭೂಮಿ ಅಕ್ಕ ನನ್ನ ಹತ್ರ ಮಾತು ತಗೊಂಡಿದ್ದಾರೆ. ನಿಜವಾಗ್ಲೂ ನಾನು ಅವ್ರು ಖುಷಿಯಾಗಿರಬೇಕು, ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತ ಬಯಸ್ತೀನಿ. ನಾನೇನಾದರೂ ಅವ್ರ ಮಾತಿಗೆ ವಿರುದ್ಧ ಹೋದರೆ ಕೂಡ ನನ್ನನ್ನು ಕೂಡ ಬಿಟ್ಬಿಡ್ತಾರೆ. ನನಗೆ ಅವ್ರ ಜೊತೆ ಇರೋದೇ ಮುಖ್ಯ ಆಗುತ್ತೆ, ಜೊತೆಗೆ ಅವ್ರಿಗೆ ನೋವು ಕೊಡೋದು, ಮಾತು ಮೀರೋದು ನಂಗೆ ಇಷ್ಟ ಆಗೋದಿಲ್ಲ. ಆದರೆ ಒಂದಂತೂ ನಿಜ, ಖಂಡಿತವಾಗ್ಲೂ ಕೂಡ ಭೂಮಿ ಅಕ್ಕವ್ರಿಗೆ ನೀವು ಮಗು ವಿಷಯ ಮುಚ್ಚಿಟ್ಟಿದ್ದು ಶಾನೆ ಕೋಪ ಇದೆ, ಶಾನೆ ಬೇಜಾರಿದೆ, ಅದಂತೂ ಖಂಡಿತ ಸತ್ಯ ಅಂತ ಹೇಳ್ತಾರೆ. ದಯವಿಟ್ಟು ಭಾವವ್ರೆ ನನ್ನನ್ನು ಏನೂ ಕೂಡ ಕೇಳಬೇಡಿ ಅಂತ ಹೇಳ್ಬಿಡ್ತಾರೆ. ಸರಿ ಆಯಿತು ಅಂತ ಹೇಳಿ ಗೌತಮ್ ಕೂಡ ಹೇಳ್ತಾರೆ. ಅಷ್ಟು ನಿಮ್ಮ ಮಗು ಆ ಒಂದು ಗಿಫ್ಟ್ಸ್ನೆಲ್ಲ ತೊಗೊಂಡು ಹೋಗಿರುತ್ತೆ, ಯಾರು ನಿನಗೆ ಇದನ್ನೆಲ್ಲ ಕೊಡಿಸಿದ್ದು ಅಂತ ಭೂಮಿ ಕೇಳಿದಾಗ ನನ್ನ ಫ್ರೆಂಡ್ ಅಮ್ಮ ಇದ್ದಾರಲ್ವ ಅವರೇ ಕೊಡಿಸಿದ್ದು ಅಂದಾಗ ಅವರಮ್ಮ ಇಷ್ಟೆಲ್ಲ ಕೊಡಿಸೋದಕ್ಕೆ ಹೇಗೆ ಸಾಧ್ಯ ಅಂತ ಕೇಳ್ತಾರೆ. ಅದು ಅವ್ರ ಅಮ್ಮಂಗೆ ಗಂಡ್ಮಕ್ಳಿಲ್ಲ ಅಲ್ಲ, ಅದಕ್ಕೋಸ್ಕರ ನನ್ನ ಮೇಲೆ ಪ್ರೀತಿ, ಅದಕ್ಕೋಸ್ಕರ ಕೊಡ್ಸಿದ್ರು ಅಂತ ಮಗು ಹೇಳ್ಬಿಡುತ್ತೆ. ಕೊಟ್ಟ ತಕ್ಷಣ ತೊಗೊಂಬಿಡೋದಾ ಅಂದಾಗ, ಇಲ್ಲಮ್ಮ ನಾನು ಕೊಟ್ಟ ತಕ್ಷಣ ತೊಗೊಳ್ಳಿಲ್ಲ, ತುಂಬ ಫೋರ್ಸ್ ಮಾಡಿದ್ರು, ಆ ನಂತರನೇ ತೊಗೊಂಡೆ ಅಂತ ಹೇಳಿ ಮಗು ಕೂಡ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳ್ತಾರೆ. ನಂತರ ಇತ್ತ ಕಡೆ ಮಲ್ಲಿ ಈ ರೀತಿ ಹೇಳ್ಬಿಟ್ಲಲ್ಲ, ಅವಳು ಇಟ್ಕೊಂಡು ಮೀಡಿಯೇಟರ್ ಮಾಡಿಕೊಂಡು ಹೇಗೋ ನಾನು ಭೂಮಿ ಜೊತೆ ಒಂದಾಗಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಇಲ್ಲಿ ಮಲ್ಲಿನೇ ಈ ರೀತಿ ಹೇಳ್ಬಿಟ್ಲಲ್ಲ, ಏನು ಮಾಡಲಿ ಅಂತಾನೆ ಗೊತ್ತಾಗ್ತಿಲ್ಲ. ಏನನ್ನೋ ಕೂಡ ಕೇಳಬೇಡಿ, ನನ್ನ ಮತ್ತು ಅಕ್ಕನ ದೂರ ಮಾಡಬೇಡಿ ಅಂತ ಕೂಡ ಹೇಳ್ಬಿಟ್ಲು ಅಂದಾಗ ಪಾಪ ಅವಳು ಕೂಡ ಏನು ಮಾಡ್ತಾಳೆ, ನಿಜವಾಗ್ಲೂ ನಿಮ್ಮಿಬ್ರ ಜೊತೆ ಸಿಕ್ಕಾಕೊಂಡು ಅಪ್ಪಚ್ಚಿ ಆಗ್ಬಿಟ್ಟಿದ್ದಾಳೆ. ನಿಜವಾಗ್ಲೂ ಅವಳು ಈ ಕಡೆನೂ ಬರೋಕ್ಕಾಗಲ್ಲ, ಈ ಕಡೆನೂ ಬರೋಕ್ಕಾಗಲ್ಲ. ನಿಜವಾಗ್ಲೂ ಸಂಕಷ್ಟ ಪರಿಸ್ಥಿತಿಗೆ ಸಿಕ್ಬಿದ್ದಿರುವುದೇ ಅವಳು. ಏನು ಯೋಚನೆ ಮಾಡಬೇಡ ಗೆಳೆಯ, ಇಷ್ಟು ದೂರ ಬಂದಿದ್ಯಂತೆ, ಮಗ ಸಿಕ್ಕಿದ್ದಾನೆ, ಮಗನ ಇಟ್ಕೊಂಡು ಒಂದಾಗೋದಕ್ಕೆ ಯಾಕೆ ಯೋಚನೆ ಮಾಡ್ತಿದ್ಯಾ? ಅಪ್ಪ ಅಮ್ಮ ಒಂದಾಗಬೇಕು ಅಂದರೆ ಯಾವುದೇ ಕಾರಣಕ್ಕೂ ಅವರಿಂದ ಅಂತೂ ಕೆಲವೊಮ್ಮೆ ಸಾಧ್ಯ ಆಗೋದೇ ಇಲ್ಲ. ಅವರಿಬ್ರು ಒಂದಾಗಬೇಕು ಅಂದರೆ ಅದಕ್ಕೆ ಮಗನೇ ಸೇತುವೆ ಆಗಬೇಕಾಗತ್ತೆ, ಮಕ್ಕಳೇ ಸೇತುವೆ ಆಗಬೇಕಾಗತ್ತೆ. ಈಗ ನಿನ್ನ ಮಗನ ಕೂಡ ನಿನ್ನ ಜೊತೆ ಇದ್ದಾನಲ್ವ, ಅವ್ನು ಇಟ್ಕೊಂಡು ನೀವಿಬ್ರು ಒಂದಾಗಿ ಅಂತ ಒಂದು ಬೆಸ್ಟ್ ಐಡಿಯಾವನ್ನು ಕೊಡ್ತಾರೆ ಆನಂದ್ ಕೂಡ. ನಂತರ ಇಲ್ಲಿ ಮಗು ಕೂಡ ತುಂಬ ಖುಷಿಯಿಂದ ಡ್ಯಾನ್ಸ್ ಮಾಡ್ತಿರುತ್ತೆ. ಅಷ್ಟರಲ್ಲಿ ಮಲ್ಲಿ ಬಂದಿದೆ, ಯಾರು ನಿನಗೆ ಇದನ್ನೆಲ್ಲ ಕೊಡಿಸಿದ್ದು ಹೇಳು ಅಂದಾಗ ಅವಳ ಹತ್ರ ಕೂಡ ಸುಳ್ಳು ಹೇಳುತ್ತೆ. ನನ್ನ ಹತ್ರನೇ ಸುಳ್ಳು ಹೇಳ್ತಿದ್ಯಾ, ನಿಜ ಹೇಳು ಯಾರು ಕೊಡಿಸಿದ್ದು ಅಂದಾಗ ನನ್ನ ಫ್ರೆಂಡ್ ಕೊಡಿಸಿದ್ದು, ಅವ್ರು ನೋಡೋಕೆ ನನ್ನ ಥರನೇ ಇದ್ದಾರೆ ಗೊತ್ತಾ, ನಾನು ಮೀಸೆ ಇಟ್ಟಿದ್ರೆ ಹೇಗಿರ್ತಿತ್ತು ಹಾಗೆ ಇದ್ದಾರೆ, ನನಗಿಂತ ಸ್ವಲ್ಪ ಹೊಟ್ಟೆ ದಪ್ಪ ಇದೆ ಅಂತ ಹೇಳಿದಾಗ ನಿನ್ನ ಥರ ಅವ್ರು ಇರೋದಲ್ಲ, ಅವ್ರ ಥರ ನೀನಿದೆಯಾ ಅಂತ ಮಲ್ಲಿ ಹೇಳ್ತಾರೆ. ಏನು ಮಾತಾಡಿದೆ ಚಿಕ್ಕಿ ಅಂದಾಗ, ಹಾಗೇನಿಲ್ಲ ಅಮ್ಮ ಕೇಳಿದಕ್ಕೆ ಏನು ಹೇಳಿದೆ ಅಂದಾಗ, ಅಯ್ಯೋ ಅದ ನಿನ್ಗೇನು ಸುಳ್ಳು ಹೇಳಿದ್ನು ಅದನ್ನೇ ಅಮ್ಮಂಗೂ ಕೂಡ ಸುಳ್ಳು ಹೇಳಿಬಿಟ್ಟೆ ಅಂತ ಹೇಳುತ್ತೆ. ಸರಿ ಆಯಿತು ಸೂಪರ್ ನೀನು ಅಂತ ಹೇಳಿ ಬಂದರು ಬಂದರು ಭಾವ ಬಂದರು ಅಂತ ಹೇಳಿ ಮಸ್ತಾಗಿ ಇಬ್ರು ಕೂಡ ಕುಣಿದು ಕುಪ್ಪಳಿಸ್ಬಿಡ್ತಾರೆ. ಅಷ್ಟರಲ್ಲಿ ಸಂಜೆ ಆಗತ್ತೆ, ಪಾರ್ಟಿಗೆಲ್ಲ ಕೂಡ ಅರೇಂಜ್ಮೆಂಟ್ ಆಗಿದೆ. ಮಾಮ್ ನಾವು ಅಮ್ಮ ನಾವು ಕೂಡ ರಿಟರ್ನ್ ಗಿಫ್ಟ್ ಕೊಡೋಣವಾ ಅಂತ, ಅದಕ್ಕೆಲ್ಲ ದುಡ್ಡಿಲ್ಲ ಕಂದ ಅಂತ ಭೂಮಿ ಹೇಳಿದ್ರೆ, ಅಯ್ಯೋ ಏನಮ್ಮ ನೀನು ನನಗೊಂದು 10,000 ಈಗ ಬ್ಯಾಂಕಿಗೆ ಹಾಕ್ಬಿಡು, 10 ಕೋಟಿ ಹಾಕ್ಬಿಡ್ತೇನೆ ನಿನಗೆ ನಾನು ದೊಡ್ಡವನಾದ್ಮೇಲೆ ಅಂತ ಮಗು ಹೇಳುತ್ತೆ. ಇದನ್ನು ನೋಡಿದ ನಿಜವಾಗ್ಲೂ ಭೂಮಿಗೆ ಅವರ ಗಂಡ 10 ಕೋಟಿ ಟ್ರಾನ್ಸ್ಫರ್ ಮಾಡಿದ್ದು ಅವರ ಬ್ಯಾಂಕ್ ಅಕೌಂಟ್ಗೆ ಎಲ್ಲವೂ ಕೂಡ ನೆನಪಾಗುತ್ತೆ. ತದನಂತರ ಫ್ರೆಂಡ್ಸ್ ಎಲ್ಲರೂ ಕೂಡ ಬರ್ತಾರೆ. ಫ್ರೆಂಡ್ಸ್ ಜೊತೆ ತುಂಬ ಚಂದ ಬರ್ಡೇ ಸೆಲೆಬ್ರೇಷನ್ನ ಮಾಡಿಕೊಳ್ಳುತ್ತೆ ಮಗು. ತದನಂತರ ಮಕ್ಕಳಿಗೆ ಎಲ್ರಿಗೂ ಕೂಡ ರಿಟರ್ನ್ ಗಿಫ್ಟನ್ನು ಕೊಡುತ್ತೆ. Because ಅದನ್ನೆಲ್ಲ ಫ್ರೆಂಡೇ ಕೊಡಿಸಿರ್ತಾರೆ, ಅವರ ಪ್ರೀತಿಯ ತಂದೆ ಫಾದರ್ ಗೌತಮ್ ಅಂತಾನೆ ಹೇಳ್ಬೋದು. ಇದನ್ನೆಲ್ಲವನ್ನೂ ಕೂಡ ನೋಡಿದ್ರೆ ಯಾಕವ್ರೆ ದಾನ ಅನ್ನೋದು ನಿಜವಾಗ್ಲೂ ಹೇಳಿ ಕಲಿಸೋದಲ್ಲ, ರಕ್ತದಲ್ಲೇ ಬರುತ್ತೆ. ನೋಡಿದ್ರ ನಿಮ್ಮ ಮಗ ಹೇಗೆ ಅವ್ರ ಅಪ್ಪನ ಥರನೇ ಕೊಡೋ ಕೈಯಾಗಿದ್ದಾನೆ ಅಂತ ಹೇಳಿ ಮಲ್ಲಿ ಅವ್ರ ತಂದೆಯನ್ನ ನೆನಪು ಮಾಡ್ಕೋತಾರೆ. ತದನಂತರ ಈತ ಕಡೆ ಜಯದೇವ, ಶಕುಂತಲಾ ಹಾಗೆ ಪಾರ್ಥ ಎಲ್ಲರೂ ಕೂಡ ಇದ್ದಾರೆ. ಬ್ಯಾಂಕ್ ಅವ್ರು ಕೂಡ ಬಂದಿದ್ದಾರೆ. ನನ್ನ ಹತ್ರ ಒಂದು ಡಾಕ್ಯುಮೆಂಟ್ ಇದೆ, ಆ ಡಾಕ್ಯುಮೆಂಟ್ ಕೊಡ್ತಿದ್ದೀನಿ, ಆ ಒಂದು ಪ್ರಾಪರ್ಟಿನ ಪ್ಲೆಡ್ಜ್ ಮಾಡಿಕೊಂಡು ನಿಮ್ಮ 500 ಕೋಟಿ ಸಾಲ ತೀರಿಸ್ಕೊಳ್ಳಿ. ನೆಕ್ಸ್ಟು ನನಗೆ ಮತ್ತೆ 1,500 ಕೋಟಿ ಸಾಲ ಬೇಕಾಗಿದೆ, ಅದನ್ನು ಸ್ಯಾಂಕ್ಷನ್ ಮಾಡಿ ಅಂತ ಹೇಳಿದಾಗ ಏನು ಸರ್ ಮಾತಾಡ್ತಿದ್ರ, ಈ ರೀತಿ ಹೇಗೆ ಸಾಧ್ಯ ಆಗುತ್ತೆ? ನೀವು ತಕ್ಷಣ ಒಂದು ಆಸ್ತಿ ಕೊಟ್ಟು ಸಾಲ ತೀರಿಸಿ ಮತ್ತೆ ತಕ್ಷಣ ಕೇಳಿದ್ರೆ ಅದಕ್ಕೆ ಬೇರೆದೇ ಪ್ರೊಸೀಜರ್ಸ್ ಇರುತ್ತೆ, ಅಷ್ಟು ಈಸಿಯಾಗಿ ನಿಮಗೆ ಸಾಲ ಕೊಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದಾಗ ಏನ್ರಿ ಮಾತಾಡ್ತಿದ್ರ ನೀವು ಅಂತ ಕೇಳ್ತಾರೆ ಜಯದೇವ. ಹೌದು, ಅದಕ್ಕೂ ಮೀರಿ ಕೊಡಬೇಕು ಅಂದರೆ ನೀವು ನಿಮ್ಮ ಅಣ್ಣ ಗೌತಮ್ ಅವ್ರ ಕೈಲಿ ನಮಗೆ ಇನ್ಫಾರ್ಮ್ ಮಾಡಿಸ್ಬೇಕಾಗತ್ತೆ ಅಂತ ಹೇಳಿದಾಗ ಎಲ್ಲದಕ್ಕೂ ಗೌತಮ್ ಗೌತಮ್ ಗೌತಮ್, ಅವನ ಒಂದು ಸಾಲ ತೀರಿಸಿದ್ದು ನಾನು ತಾನೇ, ಸುಮ್ಮನೆ ಏನ್ರಿ ಎಲ್ಲದಕ್ಕೂ ಅವನ್ನೇ ತರ್ತೀರಾ, ನೀವಿಲ್ಲ ಅಂದರೆ ಇನ್ನೊಂದು ಬ್ಯಾಂಕ್ ಕೊಡುತ್ತೆ, ಎದ್ದು ಹೋಗ್ತಾರ್ರಿ ಅಂತ ಹೇಳಿ ಬೈದು ಅವಮಾನ ಮಾಡಿ ಜಯದೇವ್ ಅವರನ್ನು ಕಳಿಸ್ಬಿಡ್ತಾರೆ. ತದನಂತರ ಇಲ್ಲಿ ಜಯದೇವ್ ತುಂಬ ಸ್ಟ್ರೆಸ್ ಮಾಡ್ಕೊಂಡಿರ್ತಾರೆ. ಈ ಕಡೆ ಹೆಂಡ್ತಿ ದಿಯಾ ಬಂದಿದೆ, ಜಯ್ ನೀವು ತುಂಬ ಬೇಜಾರು ಮಾಡ್ಕೊಂಡಿದ್ದೀರಾ, ಇರಿ ನಾನು ನಿಮಗೆ ಒಂದು ಪೆಗ್ ತೊಗೊಂಡು ಬರ್ತೀನಿ, ಅದು ಕೊಡಿದ ತಕ್ಷಣ ನೀವು ಸರಿ ಹೋಗ್ತೀರಾ ಅಂತ ಹೇಳಿ ಅಲ್ಲಿಗೆ ಏನೋ ಮಿಕ್ಸ್ ಮಾಡ್ತಿದ್ದಾಳೆ. ಸಾರಿ ಜೈ, ನಾನು ಏನೂ ಮಾಡೋಕ್ಕಾಗಲ್ಲ, ಎಲ್ಲವನ್ನ ಕೂಡ ನಾನು ನಿಮ್ಮನ್ನು ನನ್ನ ಕಂಟ್ರೋಲಿಗೆ ತೊಗೋಬೇಕಾಗಿದೆ, ಅದೇ ಕಾರಣಕ್ಕೋಸ್ಕರ ನಾನು ಈ ರೀತಿ ಮಾಡಬೇಕಾಗಿದೆ ಅಂತ ಮಿಕ್ಸ್ ಮಾಡ್ತಿದ್ದಾಗಲೇ ಅಲ್ಲಿಗೆ ಅಪ್ಪಿ ಎಂಟ್ರಿ ಕೊಡ್ತಾಳೆ. ಅಪ್ಪಿ ಎಂಟ್ರಿ ಕೊಟ್ಟಿದ್ದೆ ಎಲ್ಲಿ ನೋಡ್ಬಿಟ್ಲೇನು ಅಂತ ಭಯ ಆಗುತ್ತೆ, ಬಟ್ ಏನನ್ನ ಕೂಡ ನೋಡಿರುವುದಿಲ್ಲ. ನೀವು ಯಾಕೆ ನಿಮ್ಮ ಗಂಡನ್ನ ಹಾಳು ಮಾಡ್ತಿದ್ರ, ನೀವೇ ಬುದ್ಧಿ ಹೇಳಬೇಕು, ಅದನ್ನು ಬಿಟ್ಟು ನೀವೇ ಈ ರೀತಿ ಡ್ರಿಂಕ್ಸ್ ಕೊಡೋದು ಎಷ್ಟು ಸರಿ ಅಂತೆಲ್ಲ ಹೇಳಿದ್ದಕ್ಕೆ ನೀವು ನನಗೆ ಬುದ್ಧಿ ಹೇಳಬೇಕಾಗಿಲ್ಲ, ನನ್ನ ಗಂಡನ ಜೊತೆ ಹೇಗಿರಬೇಕು ಅನ್ನೋದು ನನಗೆ ತುಂಬ ಚೆನ್ನಾಗುತ್ತದೆ, ನೀವು ಯಾರೀ ನನಗೆ ಬುದ್ಧಿ ಹೇಳೋದಕ್ಕೆ ಅಂತ ಹೇಳಿ ದಿಯಾ ರೇಗ್ ಹಾಕ್ಬಿಡ್ತಾಳೆ. ತದನಂತರ ಇತ್ತ ಕಡೆ ಮಗು ತನ್ನ ಫ್ರೆಂಡಿಗೆ ಸ್ವೀಟ್ ತೊಗೊಂಡು ಹೋಗ್ತಿದ್ರೆ ಸ್ವೀಟ್ ಎಲ್ಲ ಜಾಮೂನನ್ನು ಕೂಡ ಕೊಡ್ತೀನಿ ಇರು ತೊಗೊಂಡು ಹೋಗುವಂತೆ ಅಂತ ಹೇಳಿ ಮಗುಗೆ ಜಾಮೂನನ್ನು ಕೊಟ್ಟು ಕಳಿಸ್ತಾಳೆ. ನಾನು ಇಷ್ಟಕ್ಕೆ ಇವ್ರ ತಂದೆ ಗೌತಮ್ ಬಾಬಾನೇ ಇವರ ಫ್ರೆಂಡ್ ಅಂತ ಇರಬೇಕು ಅನ್ಸುತ್ತೆ, ಖಂಡಿತ ಮಗನೇ ಅಪ್ಪ ಅಮ್ಮನ ನಡುವಿನ ಸೇತುವೆ ಆಗ್ತಿದ್ದಾನೆ ಅಂತ ಹೇಳಿ ಮಲ್ಲಿ ಅನ್ಕೋತಾಳೆ. ತದನಂತರ ಮಗು ಕೂಡ ಗೌತಮ್ ಹತ್ರಕ್ಕೆ ಹೋಗುತ್ತೆ, ನಿಮ್ಗೋಸ್ಕರ ಸ್ವೀಟ್ ತೊಗೊಂಡು ಬಂದಿದ್ದೀನಿ ಅಂತ ಹೇಳಿ ಸ್ವೀಟನ್ನು ಕೊಡುತ್ತೆ. ಯಾರು ಮಾಡಿದ್ದು ಇದನ್ನು ಅಂತದ್ದಾಗೆ ನಮ್ಮ ಭೂಮಿ ಮಾಡಿದ್ದು ಅಂತ ಮಗು ಹೇಳ್ತಿದ್ದಾಗೆ ನಿಜವಾಗ್ಲೂ ಎಮೋಷನಲ್ ಆಗ್ತಿದ್ದಾರೆ ಗೌತಮ್. ತದನಂತರ ಈತ ಕಡೆ MLA ನಿಜವಾಗ್ಲೂ ಭೂಮಿ ಮೇಲೆ ಕಣ್ಣಿಟ್ಟಿದ್ದಾರೆ, ಫಾಲೋ ಮಾಡ್ತಿದ್ದಾರೆ. ಆತ ಕಡೆ ಜೈದೇವ್ ಕೂಡ ಎಲ್ಲ ಕಡೆ ಹುಡುಕಿಸ್ತಾ ಇದ್ದೀನಿ, ಈ ಗೌತಮ್ ಬ್ರೋ ನಂಬರು ಚೇಂಜ್ ಮಾಡ್ಕೊಂಡಿದ್ದಾನೆ, ಅಡ್ರೆಸ್ ಸಿಗ್ತಿಲ್ಲ, ಏನಪ್ಪ ಮಾಡೋದು ಅಂತ ಫುಲ್ ತಲೆ ಕೆಡ್ಸ್ಕೊಂಡ್ಬಿಟ್ಟಿದ್ದಾರೆ. ಗೌತಮನ ಹುಡುಕ್ತಿದ್ದಾರೆ, ಕೊನೆಗೂ ಗೌತಮ್ ಅವ್ರ ಕೈಗೆ ಸಿಗ್ತಾರೆ. ಮತ್ತೆ ಗೌತಮ್ ಮತ್ತೆ ಭೂಮಿ ಮೇಲೆ ಅವರ ಪ್ರಹಾರ ನಡೆಯುತ್ತಾ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನ ಮರಿ.